ರಾಣೆಬೆನ್ನೂರಲ್ಲಿ ಇನ್ನೊಂದು ಗಣಪತಿ, ಸ್ವರ್ಗ ನರಕ ಗಣಪತಿ ಬಂದಿದ್ದೀವಿ ಇವಾಗ. ಪ್ರೆಸೆಂಟ್ ಇವಾಗ ನಿಮಗೆ ನಮ್ಮ ರಾಣೆಬೆನ್ನೂರಲ್ಲಿ ಸ್ವರ್ಗ ನರಕ ತೋರ್ಸೋಣ ಅಂತ ಬಂದಿದ್ದೀವಿ. ಬನ್ನಿ, ನಿಮಗೆ ಸ್ವರ್ಗ ಇಷ್ಟ ಆಗುತ್ತೋ ನರಕ ಇಷ್ಟ ಆಗುತ್ತೋ ಹಾಗೆ ಒಂದು ಕಮೆಂಟ್ ಮಾಡಿ, ಮಿಸ್ ಮಾಡ್ದಂಗೆ.
ಸ್ವರ್ಗ ಬೇಕಾ ನರಕ ಬೇಕಾ ನೀವೇ ಚಾಯ್ಸ್ ಮಾಡ್ಕೊಳ್ಳಿ.
ಏ ಇದು ಕೆಳಗೈತಿ ಇಲ್ಲಿ ಸ್ವರ್ಗ ನರಕ. ನಿಧಾನ.
ಅಪ್ಪ ನೀನ್ ಹೋಗಪ್ಪ ಫಸ್ಟ್, ನೀನ್ ಹೋಗಪ್ಪ ಫಸ್ಟ್. ಅಪ್ಪ ಇಂಥವೆಲ್ಲ ಯಾಕೆ ಕರ್ಕೊಂಬಂದ್ರು? ಅಣ್ಣ ಇದೇ
ಟಾರ್ಚ್ ಆಫ್ ಮಾಡ್ರಿ, ಟಾರ್ಚ್ ಆಫ್ ಮಾಡ್ರಿ
ಮಕ್ಕಂಡ ಅವ್ನ ಪಕ್ಕ ಅವ್ನ ಮನುಷ್ಯ ಅವನು.
Bro, torch.
ಇಲ್ಲಣ್ಣ ಹೋಗ್ರಿ ಇನ್ನ.
ಏಯ್ ನಡ್ರ, ಏನಾಗಲ್ಲ. ಸ್ವರ್ಗ ನರಕ. ನಮ್ಮ ನಮ್ಮ ಹುಡ್ರಿ ಅದ್ರ. ಓಹೋ, ಏ ಇದು ಜನ ಕಮ್ಮಿ ಇರ್ಬೇಕು, ಒಬ್ಬೊಬ್ರೇ ಬರ್ಬೇಕು, ಮಜಾ ಇರ್ತದ ಇದು. ಜನ ಭಾಳ ಇದ್ರೆ ಕ್ರೇಜ್ ಬರಲ್ಲ. ಇದು ನರಕ ನರಕ. ಹಾ ಇದು ಎದುಸ್ ಎದುಸ್. ನಾನೇ ಇದ್ ಮಾಡಿದ್ದ. ಇದು ಹೆಂಗ್ ಗೊತ್ತಾ, ಜನ ಭಾಳ ಇರ್ಬಾರ್ದು, ಕಮ್ಮಿ ಇರ್ಬೇಕು, ಸಖತ್ತಾಗಿರ್ತದೆ ಇದು. ಆ ನಾಳ ಸ್ವರ್ಗಕ್ಕೆ ಬಂದ್ವಿ. ಸ್ವರ್ಗ ಸ್ವರ್ಗದಾಗ ಯಾರ್ಯಾರು ಇದಾರೆ ನೋಡಿ. ಪುಟ್ಟರಾಜ್ ಗವಾಯಿ ಅವರು, ಹಾಗೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು, ಹಾಗೆ ನಮ್ಮ ವಿವೇಕಾನಂದರು, ಆಮೇಲೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು, ರತನ್ ಟಾಟಾ, ಪುನೀತ್ ರಾಜ್ಕುಮಾರ್ ಎಲ್ಲ ಇರೋದು ಸ್ವರ್ಗದಲ್ಲಿ. ಸೊ ನರಕ ದಾಡ್ಕೊಂಡು ಇವಾಗ ಪ್ರೆಸೆಂಟ್ ಸ್ವರ್ಗ ಬಂದಿರೋದು. ಎಲ್ಲ ಹಿಡಿದು ಹೋಗ್ಬಿಟ್ಟು ಸೂಪರ್ ಕಾನ್ಸೆಪ್ಟ್, ಸೂಪರ್ ಆಗಿತ್ತು ಕಾನ್ಸೆಪ್ಟು. ಸೊ ಸ್ವರ್ಗ ಮತ್ತು ನರಕ ಮುಗಿಸ್ಕೊಂಡು ಇವಾಗ ನಿಮಗೆ ನಮ್ಮ ರಾಣೆಬೆನ್ನೂರಲ್ಲಿ ಇನ್ನೊಂದು ಗಣಪತಿ, ಲಾಸ್ಟ್ ಗಣಪತಿ ದೇವಸ್ಥಾನ ಅಂತ ಹೋಗ್ತಾ ಇದೀವಿ. ಗಣಪತಿ ಯಾವಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. ಪ್ರೆಸೆಂಟ್ ಇವಾಗ ನಮ್ಮ ರಾಣೆಬೆನ್ನೂರಲ್ಲಿರೋ
ಪ್ರಪ್ರಥಮ ಬಾರಿಗೆ ನಮ್ಮ ರಾಣೆಬೆನ್ನೂರಿನಲ್ಲಿ ಅನ್ನದಾತ ಮಹಾಗಣಪತಿಯನ್ನ ಪ್ರತಿಷ್ಠಿಸಲಾಗಿದ್ದು.
ಹಾಂ ರಾಣೆಬೆನ್ನೂರಲ್ಲಿ ಅನ್ನದಾತ ಸೂಪರ್ ಮಾಡಿದ್ದಾರೆ. ಸೊ ಅಲ್ಲಿ ಬೋಟಲ್ಲೂ ಸಹ ಹೋಗ್ಬೋದು, ತೋರಿಸಿ ಅದರಲ್ಲೂ ಒಂದ್ಸರಿ ಆಮೇಲೆ ಹೋಗ್ತೀವಿ. ಫಸ್ಟ್ ಒಂದ್ಸರಿ ನಡ್ಕೊಂಡು ಹೋಗಿ ಗಣಪತಿ ನೋಡ್ಕೊಂಬರೋಣ, ಅದಾದಮೇಲೆ ಬೋಟಲ್ಲಿ ಒಂದ್ಸರಿ ಹೋಗೋಣ. ಬಾ ಹೋಗೋಣ.
ಇವನ ಬೋಟಲ್ಲಿ ಎಂಜಾಯ್ ಮಾಡೋಣ, ನಾವು ಹಿಂದೆ ಹೋಗ್ಬಿಡ್ತೀನಿ. ನೀವು ಮುಂದೆ ನಮ್ಮ ರಾಣೆಬೆನ್ನೂರಲ್ಲಿರೋ ಅನ್ನದಾತ ಗಣಪತಿ ಇದರಲ್ಲಿ ಬೋಟಿಂಗ್ ಬೋಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ವಿನಿ, ನಮ್ಮ ಗುರು, ನಮ್ಮ ಮಲ್ಲ, ಹಾಗೆ ನಮ್ಮ ಉಮೇಶ್ ಅವರು, ಹಾಗೆ ನಾನು. ಹಂಗೆ ಇನ್ನೊಂದೇನಪ್ಪ ಅಂದರೆ
ನಮ್ಮ ನಿಮ್ಮೆಲ್ಲರ ಬಂದು ಬಡವರ ನಾಯಕ ಡಿ ವಿ ಜಿ ಶಶಣ್ಣಂಗೆ, ಶಶಣ್ಣಂಗೆ, ಬೋಟಿಂಗ್ ಕರ್ಕೊಂಡ್ ಡಿ ವಿ ಜಿ ಶಶಣ್ಣಂಗೆ, ಈ ಮನೆ ಕರ್ಕೊಂಡು ಹೋದ್ರೆ ಶಶಣ್ಣಂಗೆ.
ಇದು ಎಡಿಟ್. ಸೊ ಹಾಗೆ ಇನ್ನೊಂದು ಏನಪ್ಪ ಖುಷಿ ಅಂದರೆ, ಸೊ ಬೋಟಿಂಗ್ ಅಂದರೆ ರೈನಲ್ಲಿ ಬೋಟಿಂಗ್ ಮಾಡ್ತಾ ಇದೀವಿ. ಏನಪ್ಪ ಅಂದ್ರೆ ಮಳೆನೂ ಬರ್ತಾ ಇದೆ, ಅದ್ರ ಜೊತೆಗೆ ಬೋಟಿಂಗು. ಸೊ ಅವ್ರು ಕೇಳ್ಬೋದು ಬೋಟಿಂಗ್ ಅಂದರೆ ಅಂದರೆ ಸೊ ಫೀಲ್ ಕೊಟ್ಟಿದ್ದಾರೆ. ಸೊ ಎಲ್ಲನೂ ನ್ಯಾಚುರಲ್ ಆಗಿ ಮಾಡೋಕ್ಕಾಗಲ್ಲ ಎಲ್ಲರ ಕೈಲೂ, ಬಟ್ ಇಷ್ಟಾದರೂ ಮಾಡಿದ್ದಾರೆ. ಇಷ್ಟೆಲ್ಲ ಇಷ್ಟಕೊಂಡು ಮಾಡಿದಾರಲ್ಲ, ನಿಜವಲ್ಲ ಗ್ರೇಟ್ ಅದು. ಫಸ್ಟ್ನೇ ವರ್ಷಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ, ನಿಜವಲ್ಲೂ ಖುಷಿ ಆಗ್ತಾ ಇದೆ. ಮೇನ್ ಏನಪ್ಪ ಅಂದ್ರೆ ಇವ್ರದ್ದು ಕಾನ್ಸೆಪ್ಟ್ ನೇಚರ್. ಗುಹೆ ಒಳಗೆ ಎಂಟ್ರಿ ಆಗ್ತಾ ಇದೀವಿ. ಗುಹೆ ನೀವು ಹುಷಾರು, ಐಟ್ ಐಟ್ ಐಟ್. ಏ ತಲಿ ತಲಿ ವಿನಿ, ಹೋಗು. ಸೂಪರ್. ಸಣ್ಣ ಸಣ್ಣ ಕಾನ್ಸೆಪ್ಟ್ ಎಷ್ಟು ಸಖತ್ತಾಗಿರುತ್ತೆ ಅಂದ್ರೆ ನೋಡ್ರಿ ನೋಡ್ರಿ ನೋಡ್ರಿ, ಸೂಪರ್ ಸೂಪರ್. ಸೊ ನೀವೇನಾದ್ರೂ ಬಂದ್ರೆ ಬೋಟಲ್ಲಿ ಬಂದ್ರಿ ಅಂದರೆ ಸೊ ಇಲ್ಲಿ ಕರ್ಕೊಂಡು ಕರ್ಕೊಂಡ್ಬಂದು ಬಿಡ್ತಾರೆ. ಸೊ ಇಲ್ಲಿ ನೀವು ಗಣಪತಿ ದರ್ಶನ ಮುಗಿಸೋದು ಹಂಗೆ ಮುಂದೆ ಹೋಗೋದು. ಸೊ ಫೈನಲ್ ಅಣ್ಣ ಬರ್ತೀವಿ, ಬಾಯ್ ಬಾಯ್. ನಮ್ಮ ರಾಣೆಬೆನ್ನೂರು ಅನ್ನದಾತ ಗಣಪತಿ. ಇವಾಗ ನಿಮಗೆ ನಮ್ಮ ರಾಣೆಬೆನ್ನೂರಲ್ಲಿರೋ ಇನ್ನೊಂದು ಗಣಪತಿ ದರ್ಶನ ಕರ್ಕೊಂಡು ಹೋಗ್ತೀನಿ.